ಕುಮಟಳ್ಳಿಯವರು
ಸತೀಶ್ ಜಾರಕಿಹೊಳಿ ಭೇಟಿಯಾಗ್ಯಾರ ಸರ್.
ಏನಾಯ್ತು ಅದು?
ಅಂದ್ರೆ ಅವ್ರು ಕಾಂಗ್ರೆಸ್ ಬರ್ತಾರ ಏನೋ ಅಂತ ಮತ್ತೆ.
ಕುಮಟಳ್ಳಿಯವರು ಸತ್ ಬರ್ಬೋದು, ಅದಕ್ಕೇನಾಕೈತಿ?
ಅಂದ್ರೆ ಸೌದಿ
ಅಥವಾ ಎದಕ್ಕೆ ಭೇಟಿಯಾಗ್ಯಾರ ನನಗೇನು ಗೊತ್ತು ಮಾರ್ರೆ.
ಅಂದ್ರೆ ಸೌದಿ
ಕುಮಟಳ್ಳಿ ನನಗೂ ಆತ್ಮೀಯರು. ಅವ್ರು ಫಸ್ಟ್ ಟೈಮ್ MLA ticket ನಾನೇ ಕೊಡಿಸಿದ್ನಿ. ಮತ್ತೆ ಭೇಟಿ ಆದ್ರೆ ಅವ್ರ ಮಗನ ಮದುವೆಗೂ ನಾನು ಹೋಗಿದ್ದೆ.
ಅಂದ್ರೆ ಸೌದಿ
ಇಲ್ಲೆಲ್ಲ ಹೋದ ಯಾವ ಥರ ಅದೆಲ್ಲ ಬಿಜಾಪುರ ಬಂದ ನಮ್ಮ ಮನೆಗೆ ಬರ್ತಾರೆ. ಈಗೂ ನನ್ನ ಮನೆಗೆ ಬಂದ್ರೆ ಕುಮಟಳ್ಳಿ ಏನು ಕಾಂಗ್ರೆಸ್ ಬಂದ್ರೆ ಆಯ್ತಾ ಗೊತ್ತಿಲ್ಲ.
ಅಲ್ಲ ಸೌದಿ
ಅವ್ರು ಎದಕ್ಕೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ. ಇದನ್ನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೇಳಬೇಕು, ಕುಮಟಳ್ಳಿ ಅವ್ರಿಗೆ ಕೇಳಬೇಕು. ನಾನು ಕೇಳಿದ್ರೆ ನಾ ಏನು ಹೇಳಿ, ನನಗೆ ಗೊತ್ತೂ ಇಲ್ಲ ಭೇಟಿ ಮಾಡಿದ್ದು,
ಅಂದ್ರೆ ಸೌದಿ ವಿರುದ್ಧ ಮಾತಾಡಿ ಈ ಟೈಮಿಗೆ ಭೇಟಿಯಾಗಿದ್ರು.
ನನಗೆ ಗೊತ್ತಿಲ್ಲ. ನಾನು ಅದು ಸತೀಶ್ ಜಾರಕಿಹೊಳಿಗೆ ಮತ್ತು ಇದಕ್ಕೆ ಕುಮಟಳ್ಳಿ ಅವ್ರಿಗೆ ಕೇಳಿ ಯಾಕೆ ಭೇಟಿಯಾಗಿದ್ರು, ಏನು ಕೆಲಸ ಆಯ್ತು ಕೇಳಬೇಕು. ನಮಗೆ ಭಾಳಷ್ಟು ಮಂದಿ ಬಂದು ಭೇಟಿ ಆಗ್ತಾರೆ. ನನಗೆ ಭಾಳ ಮಂದಿ ನನ್ನ ಮಂತ್ರಿ ಇದ್ರೆ ಎಲ್ಲರೂ ಬಂದು ಭೇಟಿ, BJPಯವರು MLAಗಳು ಬಂದು ಭೇಟಿ ಆಗ್ತಾರೆ, ಮಂತ್ರಿಗಳು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ, ನಾವು ಅವ್ರು ಮಾತಾಡ್ತೀವಿ, ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಏನಾಗ್ತದೆ ಸುಮ್ಮ ಸುಮ್ಮನೆ ಇದೆಲ್ಲ. ಕುಮಟಳ್ಳಿ ಯಾರು ಬೇರೆ ಜಿಲ್ಲೆದವ್ರ ಆತನವ್ರು, ಅವ್ರು ನಮ್ಮ ಪಕ್ಷದಾಗಿದ್ದವ್ರು. ಸತೀಶ್ ಜಾರಕಿಹೊಳಿ ಭೇಟಿ ಏನು ತಪ್ಪೈತಿ?
ಅದೇ ಬರ್ತಾರ.
ಅದು ಸತೀಶ್ ಜಾರಕಿಹೊಳಿ ಅವರಿಗೆ ಕುಮಟಳ್ಳಿ ಅವ್ರು ಬರ್ತಾರೋ ಹೋಗ್ತಾರೋ ಅಥವಾ ಅದು ಆ ವಿಷಯಕ್ಕೆ ಬಂದಾರೋ ಯಾವ ವಿಷಯಕ್ಕೆ ಬಂದಾರೋ ಅಂಥೇಳಿ.
ಸರಿ.
ಅವ್ರು ಯಾರೇ ಭೇಟಿಯಾದ್ರೆ ಬರೀ ಇದೇ ಅಂದಂಗೆ ಆಯ್ತಾ ನಿಮಗೆ. ಈಗ ನಮ್ಮ ರಾಜುಗೌಡರು ನಮ್ಮ ಮನೆಗೆ ಬರ್ತಾರಪ್ಪ ಮುಂದೆ ಹೋದ್ರ ಅವ್ರು? ಯಾರು ಎದಕ್ಕೆ ಕುಮಟಳ್ಳಿಯವರು
ಸತೀಶ್ ಜಾರಕಿಹೊಳಿ ಭೇಟಿಯಾಗ್ಯಾರ ಸರ್.
ಏನಾಯ್ತು ಅದು? ಕುಮಟಳ್ಳಿಯವರು ಸತ್
ಅಂದ್ರೆ ಅವ್ರು ಕಾಂಗ್ರೆಸ್ ಬರ್ತಾರ ಏನೋ ಅಂತ ಮತ್ತೆ.
ಬರ್ಬೋದು, ಅದಕ್ಕೇನಾಕೈತಿ?
ಅಂದ್ರೆ ಸೌದಿ
ಅಥವಾ ಎದಕ್ಕೆ ಭೇಟಿಯಾಗ್ಯಾರ ನನಗೇನು ಗೊತ್ತು ಮಾರ್ರೆ.
ಅಂದ್ರೆ ಸೌದಿ
ಕುಮಟಳ್ಳಿ ನನಗೂ ಆತ್ಮೀಯರು. ಅವ್ರು ಫಸ್ಟ್ ಟೈಮ್ MLA ticket ನಾನೇ ಕೊಡಿಸಿದ್ನಿ. ಮತ್ತೆ ಭೇಟಿ ಆದ್ರೆ ಅವ್ರ ಮಗನ ಮದುವೆಗೂ ನಾನು ಹೋಗಿದ್ದೆ.
ಅಂದ್ರೆ ಸೌದಿ
ಇಲ್ಲೆಲ್ಲ ಹೋದ ಯಾವ ಥರ ಅದೆಲ್ಲ ಬಿಜಾಪುರ ಬಂದ ನಮ್ಮ ಮನೆಗೆ ಬರ್ತಾರೆ. ಈಗೂ ನನ್ನ ಮನೆಗೆ ಬಂದ್ರೆ ಕುಮಟಳ್ಳಿ ಏನು ಕಾಂಗ್ರೆಸ್ ಬಂದ್ರೆ ಆಯ್ತಾ ಗೊತ್ತಿಲ್ಲ.
ಅಲ್ಲ ಸೌದಿ
ಅವ್ರು ಎದಕ್ಕೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ. ಇದನ್ನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೇಳಬೇಕು, ಕುಮಟಳ್ಳಿ ಅವ್ರಿಗೆ ಕೇಳಬೇಕು. ನಾನು ಕೇಳಿದ್ರೆ ನಾ ಏನು ಹೇಳಿ, ನನಗೆ ಗೊತ್ತೂ ಇಲ್ಲ ಭೇಟಿ ಮಾಡಿದ್ದು,
ಅಂದ್ರೆ ಸೌದಿ ವಿರುದ್ಧ ಮಾತಾಡಿ ಈ ಟೈಮಿಗೆ ಭೇಟಿಯಾಗಿದ್ರು.
ನನಗೆ ಗೊತ್ತಿಲ್ಲ. ನಾನು ಅದು ಸತೀಶ್ ಜಾರಕಿಹೊಳಿಗೆ ಮತ್ತು ಇದಕ್ಕೆ ಕುಮಟಳ್ಳಿ ಅವ್ರಿಗೆ ಕೇಳಿ ಯಾಕೆ ಭೇಟಿಯಾಗಿದ್ರು, ಏನು ಕೆಲಸ ಆಯ್ತು ಕೇಳಬೇಕು. ನಮಗೆ ಭಾಳಷ್ಟು ಮಂದಿ ಬಂದು ಭೇಟಿ ಆಗ್ತಾರೆ. ನನಗೆ ಭಾಳ ಮಂದಿ ನನ್ನ ಮಂತ್ರಿ ಇದ್ರೆ ಎಲ್ಲರೂ ಬಂದು ಭೇಟಿ, BJPಯವರು MLAಗಳು ಬಂದು ಭೇಟಿ ಆಗ್ತಾರೆ, ಮಂತ್ರಿಗಳು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ, ನಾವು ಅವ್ರು ಮಾತಾಡ್ತೀವಿ, ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಏನಾಗ್ತದೆ ಸುಮ್ಮ ಸುಮ್ಮನೆ ಇದೆಲ್ಲ. ಕುಮಟಳ್ಳಿ ಯಾರು ಬೇರೆ ಜಿಲ್ಲೆದವ್ರ ಆತನವ್ರು, ಅವ್ರು ನಮ್ಮ ಪಕ್ಷದಾಗಿದ್ದವ್ರು. ಸತೀಶ್ ಜಾರಕಿಹೊಳಿ ಭೇಟಿ ಏನು ತಪ್ಪೈತಿ?
ಅದೇ ಬರ್ತಾರ.
ಅದು ಸತೀಶ್ ಜಾರಕಿಹೊಳಿ ಅವರಿಗೆ ಕುಮಟಳ್ಳಿ ಅವ್ರು ಬರ್ತಾರೋ ಹೋಗ್ತಾರೋ ಅಥವಾ ಅದು ಆ ವಿಷಯಕ್ಕೆ ಬಂದಾರೋ ಯಾವ ವಿಷಯಕ್ಕೆ ಬಂದಾರೋ ಅಂಥೇಳಿ. ಅವ್ರು ಯಾರೇ ಭೇಟಿಯಾದ್ರೆ ಬರೀ ಇದೇ ಅಂದಂಗೆ ಆಯ್ತಾ ನಿಮಗೆ. ಈಗ ನಮ್ಮ ರಾಜುಗೌಡರು ನಮ್ಮ ಮನೆಗೆ ಬರ್ತಾರಪ್ಪ ಮುಂದೆ ಹೋದ್ರ ಅವ್ರು? ಯಾರು ಎದಕ್ಕೆ?